ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ವೀಕ್ಷಕರೇ, Sanmarga News ಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ದ್ವೇಷ ಭಾಷಣ ಮಾಡಿದ ಪ್ರಕರಣದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಿಗೆ ನಿರೀಕ್ಷಣಾ ಜಾಮೀನು ನೀಡಬಾರದು ಎಂದು ದೂರುದಾರೆ ಈಶ್ವರಿ ಪದ್ಮುಂಜ ಅವರು ಪುತ್ತೂರು ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ದು, ಪ್ರಕರಣ ಕುತೂಹಲಘಟ್ಟಕ್ಕೆ ತಿರುಗಿದೆ. ಈ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ನವೆಂಬರ್ ನಾಲ್ಕಕ್ಕೆ ನ್ಯಾಯಾಲಯ ಮುಂದೂಡಿ ಆದೇಶ ನೀಡಿದೆ. ಪ್ರಭಾಕರ್ ಭಟ್ ಬಂಧನದಿಂದ ರಕ್ಷಣೆ ಪಡೆಯಲು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದರೆ ಅವರು ಜಾಮೀನು ಅರ್ಜಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವ ವೇಳೆ ಅಗತ್ಯವಾದ ವಿಚಾರಗಳನ್ನು ನ್ಯಾಯಾಲಯದಿಂದ ಮರೆಮಾಚಿದ್ದಾರೆ. ಅದರ ಫಲವಾಗಿ ಅವರಿಗೆ ತಾತ್ಕಾಲಿಕ ರಕ್ಷಣೆ ದೊರೆತಿದೆ ಎಂದು ದೂರುದಾರೆಯ ವಕೀಲ ಸತೀಶ್ ನ್ಯಾಯಾಲಯದಲ್ಲಿ ವಾದಿಸಿದ್ದಾರೆ. ಆರೋಪಿ ಪ್ರಭಾಕರ್ ಭಟ್ ಸಲ್ಲಿಸಿದ ಜಾಮೀನು ಅರ್ಜಿಯಲ್ಲಿ ತಾನು ಕಾನೂನಿನ ಗೌರವವನ್ನು ಹಾಳು ಮಾಡುವವನಲ್ಲ ಎಂದು ಹೇಳಿಕೊಂಡಿದ್ದಾರೆ. ಆದರೆ ಅವರು ಹಲವು ಬಾರಿ ಪ್ರಚೋದನಕಾರಿ ಭಾಷಣಗಳನ್ನು ಮಾಡುವ ಹವ್ಯಾಸ ಹೊಂದಿದ್ದಾರೆ. ವಿಶೇಷವಾಗಿ ಮುಸ್ಲಿಂ ಮಹಿಳೆಯರ ವಿರುದ್ಧ ಅವಮಾನಕಾರಿ ಹೇಳಿಕೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆರೋಪಿಯು ಮಾಡಿದ ಅಪರಾಧಗಳ ವಿವರ ಹಾಗೂ ಅವರ ನಡವಳಿಕೆಯ ಇತಿಹಾಸವನ್ನು ನ್ಯಾಯಾಲಯದ ಮುಂದೆ ಮಂಡಿಸುವುದು ಮುಖ್ಯವಾಗಿದೆ. ಹೀಗೆ ಮಂಡಿಸಿದರೆ ತಾತ್ಕಾಲಿಕ ಅಥವಾ ಪೂರ್ಣ ಜಾಮೀನು ನೀಡುವ ವಿಚಾರದಲ್ಲಿ ನ್ಯಾಯಾಲಯವು ತನ್ನ ವಿವೇಚನೆಯನ್ನು ಬಳಸಲು ನೆರವಾದಂತೆ ಆಗುತ್ತದೆ. ಹಾಗಾಗಿ ದೂರುದಾರರಾಗಿರುವ ಈಶ್ವರಿ ಪದ್ಮುಂಜ ಪರವಾಗಿ ಪ್ರಭಾಕರ್ ಭಟ್ ಜಾಮೀನು ಅರ್ಜಿಗೆ ತಕರಾರು ಅರ್ಜಿ ಸಲ್ಲಿಸಲು ಮತ್ತು ವಾದ ಮಾಡಲು ಅವಕಾಶ ಕೊಡಬೇಕು ಎಂದು ಹಿರಿಯ ವಕೀಲ ಸತೀಶ್ ಅರ್ಜಿಯಲ್ಲಿ ಮನವಿ ಮಾಡಿದ್ದಾರೆ. ಪ್ರಕರಣ ನವೆಂಬರ್ ನಾಲ್ಕಕ್ಕೆ ಮುಂದೂಡಿಕೆಯಾಗಿದ್ದು, ಪ್ರಭಾಕರ್ ಭಟ್ ಅವರ ಬಂಧನಕ್ಕೆ ಒತ್ತಡ ಹೆಚ್ಚಿದಂತಾಗಿದೆ. ಯೋಗದ ನೆಪದಲ್ಲಿ ನಮಾಜಿನ ಆಸನವನ್ನು ಕಲಿಸುತ್ತಿದ್ದಾರೆ ಎಂದು ಆರೋಪಿಸಿ ಮಧ್ಯಪ್ರದೇಶ ಸರ್ಕಾರಿ ಶಾಲೆಯ ಶಿಕ್ಷಕ ಜಬ್ಬಾರ್ ತಡ್ವಿ ವಿರುದ್ಧ ಹಿಂದೂ ಜಾಗರಣ ಮಂಚ್ ಪ್ರತಿಭಟನೆ ನಡೆಸಿದ್ದು, ಇದೀಗ ಶಿಕ್ಷಕರನ್ನ ಸಸ್ಪೆಂಡ್ ಮಾಡಲಾಗಿದೆ. ಯೋಗ ತರಗತಿಯ ಸಮಯದಲ್ಲಿ ಇವರು ನಮಾಜನ್ನ ಮಕ್ಕಳಿಗೆ ಕಲಿಸುತ್ತಿದ್ದಾರೆ ಎಂದು ಕೆಲವು ಪೋಷಕರು ಆರೋಪಿಸಿದ್ದರು. ಆದರೆ ಶಿಕ್ಷಕರು ಇದನ್ನ ನಿರಾಕರಿಸಿದ್ದಾರೆ. ನಾನು ಶಶಂಕಾಸನವನ್ನ ಮಕ್ಕಳಿಗೆ ಕಲಿಸುತ್ತಿದ್ದು ನಮಾಜ್ ಕಲಿಸಿಲ್ಲ ಎಂದು ಅವರು ಹೇಳಿದ್ದಾರೆ. ದೂರುಗಳನ್ನು ಸ್ವೀಕರಿಸಲಾಗಿದೆ ಮತ್ತು ಪ್ರಭಾರ ಪ್ರಾಂಶುಪಾಲರು ಶಿಕ್ಷಣಾಧಿಕಾರಿಗೆ ವರದಿಯನ್ನು ಸಲ್ಲಿಸಲಿದ್ದಾರೆ. ಈ ಬಗ್ಗೆ ತನಿಖೆಗಾಗಿ ತಂಡವನ್ನು ಕಳುಹಿಸಲಾಗಿದೆ. ಸ್ಥಳೀಯರ ಪ್ರತಿಭಟನೆಯಂತೆ ಶಿಕ್ಷಕರನ್ನು ಅಮಾನತುಗೊಳಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ. ಶಿಕ್ಷಕರು ಉದ್ದೇಶಪೂರ್ವಕವಾಗಿಯೇ ಈ ಕೃತ್ಯ ಎಸಗಿದ್ದಾರೆ. ಈ ಮೂಲಕ ಹಿಂದೂಗಳ ಭಾವನೆಗಳಿಗೆ ನೋವುಂಟು ಮಾಡುವ ಕೃತ್ಯವನ್ನ ಎಸಗಿದ್ದಾರೆ ಎಂದು ಹಿಂದೂ ಜಾಗರಣ್ ಮಂಚ್ನ ಜಿಲ್ಲಾ ಸಮನ್ವಯಾಧಿಕಾರಿ ಅಜಿತ್ ಪರದೇಶಿ ಹೇಳಿದ್ದಾರೆ. ಆದರೆ ಈ ಆರೋಪಗಳನ್ನೆಲ್ಲ ಶಿಕ್ಷಕ ನಿರಾಕರಿಸಿದ್ದಾರೆ. ಇವೆಲ್ಲ ಆಧಾರರಹಿತವಾದದ್ದು. ಯೋಗವನ್ನ ಪ್ರೋತ್ಸಾಹಿಸುವುದಕ್ಕಾಗಿ ಸರ್ಕಾರ ನೀಡಿರುವ ಗೈಡ್ಲೈನ್ಸ್ನಂತೆ ನಾನು ನಡೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳು ಯೋಗಾಸನವನ್ನ ನಡೆಸಿದ್ದಾರೆ ಹೊರತು ನಮಾಜ್ ಅಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಇದೇ ವೇಳೆ ಸ್ಥಳೀಯ ಮುಸ್ಲಿಂ ಮುಖಂಡರು ಶಿಕ್ಷಕರ ಅಮಾನತನ್ನು ಪ್ರಶ್ನಿಸಿದ್ದಾರೆ. ಯೋಗದ ನೆಪದಲ್ಲಿ ಧಾರ್ಮಿಕ ತಾರತಮ್ಯ ನಡೆಸುವುದನ್ನು ಒಪ್ಪಲಾಗದು ಎಂದು ಹೇಳಿದ್ದಾರೆ. ಹನ್ನೆರಡು ರಾಜ್ಯಗಳಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಇಳಿದಿರುವ ಚುನಾವಣಾ ಆಯೋಗದ ಕ್ರಮದ ಬಗ್ಗೆ ಜಮಾತೆ ಇಸ್ಲಾಮಿ ಹಿಂದ್ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ಅವರು ಬಿಹಾರದಂತಹ ಗೊಂದಲ ಇನ್ನೊಮ್ಮೆ ಆಗದಿರುವುದಕ್ಕಾಗಿ ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಪಾರದರ್ಶಕತೆ, ನ್ಯಾಯ ಮತ್ತು ಒಳಗೊಳ್ಳುವಿಕೆಯನ್ನು ಖಾತ್ರಿಪಡಿಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆಯ ಆರಂಭದಲ್ಲಿ ಅರವತ್ತೈದು ಲಕ್ಷ ಹೆಸರುಗಳನ್ನು ಅಳಿಸಲಾಗಿತ್ತು. ಈಗಲೂ ಸುಮಾರು ನಲವತ್ತೇಳು ಲಕ್ಷ ಮತದಾರರ ಹೆಸರನ್ನ ಪಟ್ಟಿಯಿಂದ ಹೊರಗಿಡಲಾಗಿದೆ ಎಂದು ಅವರು ಹೇಳಿದ್ದಾರೆ. ತಮ್ಮ ಅರ್ಹತೆಯನ್ನ ನಾಗರಿಕರೇ ಸಾಬೀತುಪಡಿಸಬೇಕಾದ ಹೊರೆಯನ್ನ ಹೇರಲಾಗಿದೆ. ಪರಿಷ್ಕರಣೆಯ ಹೆಸರಲ್ಲಿ ನಾಗರಿಕತ್ವವನ್ನು ಸಾಬೀತುಪಡಿಸುವ ರೀತಿಯಲ್ಲಿ ಪ್ರಕ್ರಿಯೆ ನಡೆಯುತ್ತಿದೆ ಎಂದು ಅವರು ಹೇಳಿದ್ದಾರೆ. ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆಯಿಂದ ನೀವು ಯಾವ ಪಾಠವನ್ನು ಕಲಿತುಕೊಂಡಿದ್ದೀರಿ ಮತ್ತು ಯಾವ ಬದಲಾವಣೆಗಳನ್ನು ಮಾಡಿಕೊಂಡಿದ್ದೀರಿ ಎಂದು ಅವರು ಚುನಾವಣಾ ಆಯೋಗವನ್ನು ಪ್ರಶ್ನಿಸಿದ್ದಾರೆ. ಇದೀಗ ರಾಷ್ಟ್ರಾದ್ಯಂತ ಘೋಷಿಸಿರುವ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಕೇವಲ ಒಂದು ತಿಂಗಳ ಅವಧಿಯನ್ನು ಅಷ್ಟೇ ನೀಡಲಾಗಿದೆ. ಇಷ್ಟು ಸಣ್ಣ ಅವಧಿಯಲ್ಲಿ ನಾಗರಿಕರನ್ನ ಒತ್ತಡಕ್ಕೆ ಒಳಪಡಿಸುತ್ತಿರುವುದು ಯಾಕೆ? ಇಷ್ಟು ಸಣ್ಣ ಅವಧಿಯಲ್ಲಿ ಈ ಪ್ರಕ್ರಿಯೆ ಸಾಧ್ಯವಾಗಬಹುದೇ ಎಂದು ಅವರು ಪ್ರಶ್ನಿಸಿದ್ದಾರೆ. ಮಹಾರಾಷ್ಟ್ರದ ಜಲಂಗಾವ್ನ ಜಿಎಸ್ ಗ್ರೌಂಡ್ನಲ್ಲಿ ವಕ್ಫ್ ಕಾಯ್ದೆಯನ್ನು ಪ್ರತಿಭಟಿಸಿ ಸಾವಿರಾರು ಮಂದಿ ಪ್ರತಿಭಟನೆ ನಡೆಸಿದ್ದಾರೆ. ಜಲ್ಗಾಂವ್ನ ವಕ್ಫ್ ಬಚಾವೋ ಸಮಿತಿ ಈ ಪ್ರತಿಭಟನಾ ಸಭೆಯನ್ನ ಏರ್ಪಡಿಸಿತ್ತು. All India Muslim Personal Law Board ದೇಶಾದ್ಯಂತ ಕರೆಕೊಟ್ಟಿರುವ ಪ್ರತಿಭಟನೆಯ ಭಾಗವಾಗಿ ಜೈಲ್ ಭರೋ ಆಂದೋಲನ್ ಎಂಬ ಬ್ಯಾನರ್ನಡಿ ಈ ಪ್ರತಿಭಟನೆಯನ್ನು ನಡೆಸಲಾಯಿತು. ಅಕ್ಟೋಬರ್ ಇಪ್ಪತ್ತೆರಡರಂದು ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನಾ ಸಭೆ ನಡೆಸಲು All India Muslim Personal Board Delhi ಪೊಲೀಸರಲ್ಲಿ ಅನುಮತಿಯನ್ನು ಕೇಳಿತು. ಆದರೆ ಅನುಮತಿ ಸಿಕ್ಕಿರಲಿಲ್ಲ. ಜಲಗಾಂವ್ನಲ್ಲಿ ನಡೆದ ಜೈಲ್ ಭರೋ ಕಾರ್ಯಕ್ರಮವು ಅತಿದೊಡ್ಡ ಕಾರ್ಯಕ್ರಮ ಮತ್ತು ಅದಕ್ಕೆ ಪ್ರತಿಯಾಗಿ ನಡೆಸಲಾದ ಕಾರ್ಯಕ್ರಮ ಎಂದು ಸಂಘಟಕರು ತಿಳಿಸಿದ್ದಾರೆ. ಈ ಸಭೆಯಲ್ಲಿ ಎರಡ್ ಸಾವಿರಕ್ಕಿಂತಲೂ ಅಧಿಕ ಜನರು ಭಾಗವಹಿಸಿದ್ದಾರೆ. ಮುಸ್ಲಿಮರು ಮಾತ್ರವಲ್ಲ, ಎಲ್ಲಾ ಸಮುದಾಯದ ಜನರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಸಂದೇಶ ಸ್ಪಷ್ಟವಾಗಿದೆ. ಈ ಸಂವಿಧಾನ ಬಾಹಿರ ಕಾಯ್ದೆಯನ್ನು ನಾವು ಒಪ್ಪಲ್ಲ ಎಂದು ಸಂಘಟಕರಾದ ಫಾರೂಕ್ ಶೈಖ್ ಹೇಳಿದ್ದಾರೆ. ವಕ್ಫ್ ಬಚಾವೋ ಸಮಿತಿಯ ಅಧ್ಯಕ್ಷರಾದ ಮುಫ್ತಿ ಖಾಲಿದ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಶ್ರೀಮಂತ್ ಹರ್ಕರ್ ಅವರನ್ನ ಭೇಟಿಯಾಗಿ ಮೆಮೊರಂಡಂ ಸಲ್ಲಿಸಲಾಗಿದೆ. ಇದರಲ್ಲಿ ವಕ್ಫ್ ಕಾಯ್ದೆಯನ್ನು ತಕ್ಷಣದಿಂದ ಹಿಂಪಡೆಯುವಂತೆ ಆಗ್ರಹಿಸಲಾಗಿದೆ. ಈ ಪ್ರತಿಭಟನೆಯಲ್ಲಿ ಬಹುಜನ್ ಕ್ರಾಂತಿ ಮೋರ್ಚಾ, ಅಜಿತ್ ಪವಾರ್ ಅವರ ಎನ್ಸಿಪಿ ಮತ್ತು ವಂಚಿತ್ ಬಹುಜನ್ ಅಗಾಡಿ ಪಕ್ಷಗಳು ಸೇರಿದವು. ಮಧ್ಯ ಏಷ್ಯಾದಲ್ಲಿಯೇ ಮೊಟ್ಟ ಮೊದಲನೇದಾದ ಫೈವ್ ಸ್ಟಾರ್ ಟ್ರೈನ್ ಸರ್ವಿಸ್ ಮುಂದಿನ ವರ್ಷ ಸೌದಿ ಅರೇಬಿಯಾದಲ್ಲಿ ಆರಂಭವಾಗಲಿದೆ. ಡ್ರೀಮ್ ಆಫ್ ಡೆಸರ್ಟ್ ಎಂಬ ಹೆಸರಿನಲ್ಲಿ ಈ ಟ್ರೈನ್ ಓಡಾಟ ನಡೆಸಲಿದೆ. ರಿಯಾದನ್ನ ಅಲ್ ಖುರಯ್ಯದ ಜೊತೆ ಈ ಟ್ರೈನ್ ಜೋಡಿಸಲಿದೆ. ಅತ್ಯಂತ ಆಡಂಬರ ಮತ್ತು ಶ್ರೀಮಂತ ಟ್ರೈನ್ ಸರ್ವಿಸ್ ಇದಾಗಲಿದ್ದು, ಅರವತ್ತಾರು ಅತಿಥಿಗಳು ಇರಬಹುದಾದ ಮೂವತ್ಮೂರು ಹೋಟೆಲ್ ಸಮುಚ್ಚಯಗಳು ಇದರಲ್ಲಿವೆ. ಸೌದಿ ಅರೇಬಿಯಾ ಸಂಸ್ಕೃತಿ ಸಚಿವಾಲಯ, ಸೌದಿ ರೈಲ್ವೆ, ಇಟಾಲಿಯನ್ ಸಂಸ್ಥೆಯಾದ ಮುಂತಸರ್ ಜಂಟಿಯಾಗಿ ಈ Dream of the Desert train ಅನ್ನು ನಿರ್ಮಿಸಿದೆ. ಲೆಬನೀಸ್ ಆರ್ಕಿಟೆಕ್ಟ್ ಇಂಟೀರಿಯರ್ ಡಿಸೈನರ್ ಆಗಿರುವ ಕಲ್ಚರ್ ಇನ್ ಆರ್ಕಿಟೆಕ್ಚರ್ ಸ್ಥಾಪಿಸಿರುವ ಅಲಿನ್ ಡಿ ಅಮ್ಮಾನ್ ಈ ಟ್ರೈನ್ ಡಿಸೈನ್ ಮಾಡಿದ್ದಾರೆ. ರಿಯಾದ್ನಿಂದ ಹೊರಟು ಈಗಿರುವ ರೈಲು ಹಳಿಗಳ ಮೂಲಕ ಎಂಟುನೂರ ಏಳು ಮೈಲ್ಗಳನ್ನು ಈ ಟ್ರೈನ್ ಸಂಚರಿಸಲಿದೆ. ಸೌದಿ ಅರೇಬಿಯಾದ ಅತ್ಯಂತ ಆಕರ್ಷಕ ಪ್ರಕೃತಿ ಸೌಂದರ್ಯಗಳನ್ನು ಸವಿಯುತ್ತಾ ಸಾಗುವ ರೀತಿಯಲ್ಲಿ ಈ ಟ್ರೈನ್ ಮಾರ್ಗವನ್ನು ರೂಪಿಸಲಾಗಿದೆ. ಸೌದಿಯ ಸಾಂಸ್ಕೃತಿಕ ವೈಶಿಷ್ಟ್ಯವನ್ನು ಎತ್ತಿ ತೋರಿಸುವ ಉದ್ದೇಶದ ಹಿನ್ನೆಲೆಯಲ್ಲಿ ಎರಡು ದಿನಗಳ ಕಾಲ ಈ ಟ್ರೈನ್ ಸಂಚರಿಸಲಿದೆ. ಗಾಜಾ ಜನಾಂಗ ಹತ್ಯೆಯಲ್ಲಿ ಭಾಗಿಯಾದ ಇಸ್ರೇಲ್ ಸೈನಿಕರಲ್ಲಿ ಆತ್ಮಹತ್ಯೆ ಪ್ರಮಾಣ ಹೆಚ್ಚುತ್ತಿದೆ ಎಂದು ಇಸ್ರೇಲ್ ಪಾರ್ಲಿಮೆಂಟ್ಗೆ ಸಲ್ಲಿಸಲಾದ ವರದಿಯಲ್ಲಿ ತಿಳಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಜುಲೈವರೆಗಿನ ಅವಧಿಯಲ್ಲಿ ಇನ್ನೂರ ಎಪ್ಪತ್ತೊಂಬತ್ತು ಸೈನಿಕರು ಆತ್ಮಹತ್ಯೆಗೆ ಶ್ರಮಿಸಿದ್ದಾರೆ ಎಂದು ಬಹಿರಂಗಪಡಿಸಲಾದ ವರದಿಯಲ್ಲಿ ತಿಳಿಸಲಾಗಿದೆ. ಇದು ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವವರ ಮಾಹಿತಿಯಾಗಿದ್ದು, ಸೇನೆಯಿಂದ ಬಿಡುಗಡೆಗೊಂಡವರ ಮಾಹಿತಿ ಇದರಲ್ಲಿ ಒಳಗೊಂಡಿಲ್ಲ ಎಂದು ಕೂಡ ತಿಳಿಸಲಾಗಿದೆ. ಗಾಜಾದಲ್ಲಿ ಮಕ್ಕಳ ಸಹಿತ ಸಾಮಾನ್ಯ ನಾಗರಿಕರು ಹತ್ಯೆಗೀಡಾಗ್ತಿರುವುದು ಮತ್ತು ಇಸ್ರೇಲ್ ಯೋಧರು ಜೀವ ಕಳ್ಕೊಳ್ತಿರುವುದು ಈ ಸೈನಿಕರನ್ನ ಮಾನಸಿಕವಾಗಿ ಹತಾಶರನ್ನಾಗಿಸಿದೆ ಎಂದು ಹೇಳಲಾಗಿದೆ.
ರಿಸರ್ವ್ ಸೈನಿಕರನ್ನ ದೊಡ್ಡ ಮಟ್ಟದಲ್ಲಿ ಗಾಜಾದಲ್ಲಿ ನಿಯೋಜಿಸಿದ್ದು ಭಾರಿ ಪ್ರಮಾಣದ ಆತ್ಮಹತ್ಯೆ ಪ್ರಯತ್ನಕ್ಕೆ ಕಾರಣವಾಗಿದೆ ಎಂದು ಹೇಳಲಾಗಿದೆ. ಓರ್ವ ಸೈನಿಕ ಆತ್ಮಹತ್ಯೆ ಮಾಡುವಾಗ ಏಳು ಮಂದಿ ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಿರುತ್ತಾರೆ ಎಂದು ವರದಿ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಸ್ರೇಲ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಪೈಕಿ ಎಪ್ಪತ್ತೆಂಟು ಶೇಕಡ ಆತ್ಮಹತ್ಯೆಗಳು ಕೂಡ ಯೋಧರದ್ದಾಗಿದೆ. ಈ ಹಿಂದಿನ ಆತ್ಮಹತ್ಯೆಗೆ ಹೋಲಿಸಿದರೆ ಭಾರಿ ಪ್ರಮಾಣದಲ್ಲಿ ಹೆಚ್ಚಳ ಕಂಡುಬರುತ್ತಿದೆ. ಗಾಜಾ ಯುದ್ಧಕ್ಕಿಂತ ಮೊದಲು ಒಟ್ಟು ಆತ್ಮಹತ್ಯೆಯಲ್ಲಿ ಹದಿನೇಳು ಶೇಕಡ ಮಾತ್ರ ಯೋಧರದ್ದಾಗಿತ್ತು. ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.